Hello guys, welcome back to my YouTube channel. Finally ನಾವು ನೋಡಿರುವ ಪ್ರಕಾರ ರಕ್ಷಿತಾ ಶೆಟ್ಟಿ ಇವರು ಬಿಗ್ ಬಾಸ್ ಸೀಸನ್ 12ಗೆ ಎಂಟ್ರಿ ಕೊಟ್ಟಾಗಿದೆ. ಬಟ್ ಈ ಒಂದು ಎಂಟ್ರಿಯಲ್ಲಿ ತುಂಬಾ ಒಂದು ಧೂಳ್ ಧಮಾಕಾನೇ ಎಬ್ಬಿಸಿದ್ದಾರೆ ಅಂತ ಹೇಳ್ಬೋದು. ಎಸ್, ನೀವು ನೋಡಿರೋ ಪ್ರಕಾರ ರಕ್ಷಿತಾ ಶೆಟ್ಟಿ ಮುಂಚೆ ಹೇಗಿದ್ರು, ಒನ್ ವೀಕಲ್ಲಿ ಹೇಗಿದ್ರು, ಆಫ್ಟರ್ that ಆ ಒನ್ ವೀಕ್ನ ಎನರ್ಜಿ ಏನಿದೆ ಅದನ್ನು ಕರೆಕ್ಟಾಗಿ ಅವರು ನಿಭಾಯಿಸಿದ್ರು, ತೋರಿಸಿದ್ರು ಅಂತ ಹೇಳ್ಬೋದು. ಯಾಕಂದರೆ ಅವರು ಬಂದ ತಕ್ಷಣ ಎಲ್ಲರಿಗೆ, ಯಾರೆಲ್ಲ ಅವರಿಗೆ ಲೈಕ್ ರಾಂಗ್ ಆಗಿ ಡಿಸಿಷನ್ ತಗೊಂಡಿದ್ದಾರೆ, ರಾಂಗ್ ಆಗಿ ಜಡ್ಜ್ಮೆಂಟ್ ಮಾಡಿದ್ದಾರೆ, ಅವರಿಗೆ ರೆಬಲ್ ಸ್ಟಾರ್ ಆಗಿಯೇ ಇವರು ಆನ್ಸರ್ ಮಾಡಿದ್ದಾರೆ ಅಂತ ಹೇಳ್ಬಹುದು. ಸುದೀಪ್ ಸರ್ ಒಂದು ಕ್ವಶನ್ ಕೇಳ್ತಾರೆ, ಓಕೆ, ಅವರು ನಿಮ್ಮನ್ನು ನಾಮಿನೇಟ್ ಮಾಡಿದ್ರು, ನೀವಾಗ್ತಿದ್ರೆ ಯಾರನ್ನು ನಾಮಿನೇಟ್ ಮಾಡ್ತಿದ್ರಿಂದ? ಆಗ ಅವರು ಡೈರೆಕ್ಟಾಗಿ ಆನ್ಸರ್ ಮಾಡ್ತಾರೆ, ನಾನು ಆಗ್ತಿದ್ರೆ ನಾನು ಎಲ್ಲರನ್ನು ನಾಮಿನೇಟ್ ಮಾಡ್ತೇನೆ ಅಂತ ಹೇಳಿದರು. ಅದಂತೂ ಅಲ್ಟಿಮೇಟ್ ಆಗಿತ್ತು ಅಂತ ಹೇಳ್ಬೋದು. ಆ್ಯಂಡ್ ಇನ್ನೊಂದು ಅವರು ಹೇಳ್ತಾರೆ, ಲೈಕ್ ನೀವೆಲ್ಲ ಹೇಳ್ತೀರಿ ಸೆಲೆಬ್ರಿಟಿ ಅಂತ ಹೇಳಿದರೆ ಸೆಲೆಬ್ರಿಟಿ ಅವರನ್ನು ಮೇಲೆ ಇಡ್ತಾರೆ, ಆ್ಯಂಡ್ ನಾನ್ ಸೆಲೆಬ್ರಿಟಿ ಅಂತ ಹೇಳುವಾಗ ಅವರನ್ನೊಂದು ಸಪ್ರೇಟ್ ಇಡ್ತಾರೆ, ಆ್ಯಂಡ್ ಯೂಟ್ಯೂಬರ್ಸ್ ಅಂತ ಹೇಳೋ ಅದು ಕೂಡ ಅವರು ಮಾತಾಡುವಾಗ ಹೇಳಿದರು. ಎಸ್, ನೀವೀಗ ನೋಡ್ತಿರುವ ಪ್ರಕಾರ ಒಬ್ಬೊಬ್ರು ಈಗ ಮುನ್ನ ಏನು ಸಿಂಗರ್ ಒಬ್ಬರು ಇದ್ದಾರೆ, ಮನು ಸಿಂಗರ್ ಏನ, ಆ್ಯಂಡ್ ಸ್ಪಂದನ ಮತ್ತು ಇವರ ಮೂರು ಜನ ನಡುವೆ ಯಾರನ್ನು ಕಳಿಸಿರಿ ಅಂತ ಹೇಳುವಾಗ ಇವರು ರಾಂಗ್ ಆಗಿ ಅಂದರೆ ಪೋರ್ಟ್ರೇಟ್ ಆಗುವ ಥರ ಮಾತಾಡಿದ್ದಾರೆ. ಸೊ ಇವರಿಗೆ ಅದು ಬೆಚ್ಚದಲ್ಲಿ ನಮ್ಮ ತುಳುನಾಡಿನ ರಕ್ಷಿತಾ ಹಾಗೆ ಮಾತಾಡಿದ್ದಾರೆ ಅಂತ ಹೇಳ್ಬೋದು. ಯಾಕಂದರೆ ಎಲ್ಲರೂ ಕೂಡ ಕನ್ನಡ ಇವರಿಗೆ ಸ್ವಲ್ಪ ಕಡಿಮೆ ಕನ್ನಡ ಬರೋದು. ಯಾಕಂದರೆ ಇವರು ಬಾಂಬೆಯಲ್ಲಿದ್ದರು, ಬಾಂಬೆ ಮತ್ತು ತುಳು ಮತ್ತು ಬಾಂಬೆ ಮತ್ತು ಮಂಗಳೂರು, ಅದು ಅಲ್ಲಿಯೇ ಅವರೊಂದು ಮಿಡಲ್ ಇದು ಆಗ್ತಿತ್ತು. ಕನ್ನಡ ಅವರಿಗೆ ಮಾತಾಡಲಿಕ್ಕೆ ಗೊತ್ತಿರ್ತಿರ್ಲಿಲ್ಲ, ಗೊತ್ತಾಗ್ತಿರ್ಲಿಲ್ಲ. ಆ್ಯಂಡ್ ನಿಮಗೆಲ್ಲರಿಗೂ ಗೊತ್ತುಂಟು, ಮಂಗಳೂರು ಅಂತ ಹೇಳುವಾಗ ಮಂಗಳೂರು ಕನ್ನಡನೇ ಸ್ವಲ್ಪ ಡಿಫ್ರೆಂಟ್ ಆಗಿರ್ತದೆ. ಮಂಗಳೂರು ಅಂತ ಹೇಳುವಾಗ ಮಂಗಳೂರಲ್ಲಿ ತುಳು ಆಲ್ಮೋಸ್ಟ್ ಮಿಕ್ಸ್ಡ್ ಇರ್ತದೆ. ಈಗ ಕರೆಕ್ಟಾಗಿ ಯಾರು ಕೂಡ ಕನ್ನಡ ಅಂತ ಹೇಳೋ ಕರೆಕ್ಟಾಗಿ ಕನ್ನಡ ಮಾತಾಡುವವರು ಒಂದು ಅಷ್ಟೇ ಒಂದು ಪಂಡಿತರಾಗಿರ್ತಾರೆ, ಕನ್ನಡದ ಪಂಡಿತರಾಗಿಯೇ ಆಗಿರ್ತಾರೆ ಅಂತ ಹೇಳ್ಬೋದು. ಆ್ಯಂಡ್ ಮಂಗಳೂರು ಅಂತ ಹೇಳುವಾಗ ಮಂಗಳೂರಲ್ಲಿ ತುಳು ಮಿಕ್ಸ್ಡ್ ಆಗಿರ್ತದೆ. ಸೊ ಅದು ನಮ್ಮ ಮಂಗಳೂರಿನ ತುಳು ಕನ್ನಡದವರಿಗೆ, ಮಂಗಳೂರಿನ ಜನತೆಗೆ ಮಾತ್ರ ಇದರ ಬಗ್ಗೆ ಗೊತ್ತಿರ್ತದೆ ಅಂತ ಹೇಳ್ಬೋದು. ಆ್ಯಂಡ್ ಕೆಲವರೆಲ್ಲ ಗುಡ್ ಕಮೆಂಟೇ ಹಾಕಿದ್ದಾರೆ, like Rakshita respect button, like button, share button ಅಂತ. ಇನ್ನು ಅಪ್ಕಮಿಂಗ್ ಡೇಸಲ್ಲಿ ನಮಗೀಗ ಗೊತ್ತಾಗ್ತದೆ ರಕ್ಷಿತ್ ಅವರು ಹೇಗೆ ಅಂತ. ಯಾಕಂದರೆ ಕರೆಕ್ಟಾಗಿ ನಮಗೆ ಖಾಲಿ ಒಂದೇ ದಿನ ಅವರು ಸಿಕ್ಕಿದ್ದು, ಸಿಕ್ಕಲಿ ಕೂಡ ಇಲ್ಲ, ಅದರ ನೆಕ್ಸ್ಟ್ ಡೇನೇ ಅವರು ಹೋಗಿದ್ದಾರೆ ಅಂತ ಹೇಳ್ಬಹುದು. ಆ್ಯಂಡ್ ಇನ್ನು ನಮಗೆ ಅವರ ಕ್ಯಾರೆಕ್ಟರ್ ಹೇಗೆ, ಅವರು ಹೇಗೆ ಆ್ಯಸ್ ಅ ಪರ್ಸನ್ ಹೇಗೆ, ಆಟ ಆಡೋದ್ರಲ್ಲಿ ಹೇಗಿದ್ದಾರೆ, ಜನಗಳ ಅಂದರೆ ಕಂಟೆಸ್ಟೆಂಟ್ ಜೊತೆ ಹೇಗೆ ಆಟ ಆಡ್ತಾರೆ ಅಂತ ಇನ್ನು ಅಪ್ಕಮಿಂಗ್ ಡೇಸಲ್ಲಿ ಗೊತ್ತಾಗೋದಲ್ಲದೆ ಅದಕ್ಕಿಂತ ಮುಂಚೆ ನಮಗೆ ಗೊತ್ತಾಗೋದಿಲ್ಲ. ಆದರೆ ಈಗ ಅವರು ಆ್ಯಕ್ಚುಲಿ ಒಂದು ಲೆಕ್ಕ ಒಳ್ಳೇದಾಯಿತು ಅವರನ್ನು ತೆಗೆದು ಒನ್ ವೀಕಲ್ಲಿ ತೆಗೆದು ಹಾಕಿದ್ದು. ಯಾಕಂದರೆ ಅವರಿಗೊಂದು ಪ್ಲಸ್ ಬಟನ್ನೇ ಸಿಕ್ಕಿದೆ ಅಂತ ಹೇಳ್ಬೋದು ನನ್ನ ಪ್ರಕಾರ. ಯಾಕಂದರೆ ಆ ಒನ್ ವೀಕಲ್ಲಿ ಯಾರಿಗೆ ಕೂಡ ಅಂದರೆ ಇಮ್ಯಾಜಿನ್ ಮಾಡ್ಲಿಕ್ಕೆ ಆಗೋದಿಲ್ಲ ಇವರಿಗೆ. ಅದೊಂದು ಇಮ್ಯಾಜಿನೇಷನ್ ಲೆವೆಲಿಗೆ ಕರ್ಕೊಂಡು ಹೋಗಿದ್ದಾರೆ ನಮ್ಮ ಕರ್ನಾಟಕ ಜನತೆ ಅಂತ ಹೇಳಬಹುದು. ಸೊ will see ಹೇಗಿರ್ತದೆ ಅಂತ. ಯಾಕಂದರೆ ನಾನು ಕೂಡ ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ ಇದು ಕೇಳೋಕೆ, ನೋಡೋಕೆ ಆ್ಯಂಡ್ ಆಲ್. ನೀವೆಲ್ಲರೂ ತುಂಬಾ ಎಕ್ಸೈಟೆಡ್ ಆಗಿದ್ರಿ ಅಂತ ನಾನು ನೆನೆಸ್ತೀನಿ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಕ್ಕುವ. Until take care, bye. Subscribe ಮಾಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ. Love you all.